ಕೋಲಾರ ಜಿಲ್ಲಾಧಿಕಾರಿಗಳು ಒಂದು ಕಡೆ ಗಿಡ ನೆಡುವಂಥ ಕೆಲಸ ಮಾಡ್ತಾ ಬಂಗಾರಪಟ್ಟೆ ಬಂಗಾರಪೇಟೆ ತಾಲೂಕಿನ ದಂಡಾಧಿಕಾರಿಗಳು ನೆಟ್ಟಿರ್ತಕ್ಕಂಥ ಗಿಡಗಳನ್ನು ತೆಗೆಯುವಂಥ ಕೆಲಸ ಮಾಡ್ತಾ ಇದ್ರು ಹಿಂದೆ ದಂಡಾಧಿಕಾರಿಗಳಾಗಿದ್ದಂಥ ದಯಾನಂದರು ಜನರಿಗೂ ನೆರಳಿರಲಿ ಪ್ರಾಣಿ ಪಕ್ಷಿಗಳಿಗೂ ಆಸರೆ ಆಗಲಿ ಹೇಳಿ ಇಲ್ಲಿ ತಾಲೂಕ್ ಕಚೇರಿ ಮುಂದೆ ಒಳ್ಳೆ ಒಳ್ಳೆ ಮರಗಳ ಮರಗಳನ್ನು ಗಿಡಗಳನ್ನು ಬೆಳೆಸಿ ಪರಿಸರ ಸಂರಕ್ಷಣೆ ಮಾಡಬೇಕು ಕರೋನಾ ಸಂದರ್ಭದಲ್ಲಿ ಏನು ಎಲ್ಲರೂ ಆಕ್ಸಿಜನ್ ಬಿಡಬೇಕು ಆಕ್ಸಿಜನ್ ಬಿಡಬೇಕು ಅಂತ ಇದ್ರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಮನೆ ಹತ್ರ ಒಂದು ಗಿಡ ಬೆಳೆಸ್ಬೇಕು ಹೇಳಿ ಒಂದು ಕಡೆ ಪರಿಸರವಾದಿಗಳು ಹೇಳ್ತಾ ಇದ್ರೆ ಇಲ್ಲಿ ಯಾರೇ ರೈತರು ಒಂದು ಮರ ಕಟ್ ಮಾಡ್ಬೇಕಾದ್ರೂ ಹೋಗಿ ಮಾರಾಟದ ಪರ್ಮಿಷನ್ ತಗೊಬೇಕು ಆದರೆ ನಿನ್ನೆ ಭಾನುವಾರ ಆದರೂ ಕೂಡ ನಾನು ರಜಾ ದಿನಗಳು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲಸದ ಟೈಮಲ್ಲೇ ಇವರು ಕೆಲಸ ಮಾಡಲ್ಲ ಸುಮಾರು ಜನ ಅಧಿಕಾರಿಗಳು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾನುವಾರ ಆದರೆ ಯಾರು ಪಬ್ಲಿಕ್ ಇರಲ್ಲ ನಮ್ಮನ್ನು ಯಾರು ಉಗಿಯಲ್ಲ ಅಂತ ಹೇಳಿ ನೆನ್ನೆ ತಾಲೂಕು ದಂಡಾಧಿಕಾರಿಗಳು ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಾದಂಥ ಎಸ್ ಎನ್ ನಾಣ್ಸಾಮಿಯವರು ಮೊನ್ನೆ ಬಂದು ಇದೇನು ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡಿದ್ದಾದಮೇಲೆ ದಯಾನಂದರಿತ ಮೂಳಿರ್ತಕ್ಕಂಥ ಗಿಡಗಳು ಒಂದೂ ಇಟ್ಕೂಡ್ದು ಅಂತ ಏನು ಆದೇಶ ಕೊಟ್ಟಿದ್ದಾರೆ ಇವರಿಗೆ ತಾಲೂಕ್ ದಂಡಾಧಿಕಾರಿಗೆ ಇದು ನಿಜಕ್ಕೂ ನಾನು ವಾಚ್ಮೆನ್ ಅಂತ ಹೇಳ್ತಾರೆ ಬಂಗಾರಪಟ್ಟೆಗೆ ಬೇಲಿನೇ ಎದ್ದು ಒಲ ಮೇದಂಗಿದೆ ಇಲ್ಲಿ ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಅರಣ್ಯಾಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಇವರು ಮರಗಳನ್ನು ಕಡಿಯುವಂಥ ಸಂದರ್ಭದಲ್ಲಿ ಏನು ಪುರಸಭೆಯಿಂದ ಬಂದಿದ್ದಂಥ ವಾಹನಗಳನ್ನು ಮತ್ತು ಜೆ ಸಿ ಬಿ ಇದನ್ನು ಕಡಿಯ ಕೇಳಿದಂಥವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಮತ್ತು ಆ ಗಾಡಿಗಳನ್ನು ಸೀಸ್ ಮಾಡಬೇಕು ಜಿಲ್ಲಾಧಿಕಾರಿಗಳಿಗೆ ನಾವು ತಕ್ಷಣ ವಿಷಯ ತಿಳಿಸಿದಂಥ ಸಂದರ್ಭದಲ್ಲಿ ನಾವು ತಾಲೂಕು ದಂಡಾಧಿಕಾರಿಗೆ ವಿಷಯ ತಿಳಿಸಿದ್ದೀರಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗೆ ಇಲ್ಲಿ ಕಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬಂಗಾರಪೇಟೆ ತಾಲೂಕಿನ ರಾಜಕಾರಣ ಎಲ್ಲೋಗಿದೆ ಯಾವ ಊರಿಗೂ ಯಾವ ಬೂತ್ಗಳಲ್ಲಿ ಓಟ್ಗಳು ಹಾಕಿಲ್ಲೋ ಅಲ್ಲಿ ದ್ವೇಷದ ರಾಜಕಾರಣ ಮಾಡೋಂಥವು ಆ ಊರಿಗೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಮಾಡದೇ ಇರ್ತಕ್ಕಂಥವ್ರು ಬೆದರ್ಸೋಂಥವುದು ಕೇಸ್ ಹಾಕೋಂಥವುದು ಈದ್ ಮಿಲಾದ್ ಸಂಬಂಧ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ಇದುವರೆಗೂ ಒಂದು ಸಬ್ರೀ ಶ್ ಆಫೀಸ್ ಕಟ್ಟೋಕ್ಕಾಗಿಲ್ಲ ಅದು ಸೋರ್ತಾ ಇದೆ ಈ ಸಬ್ರೀ ಆಫೀಸ್ ಕಟ್ಟಬೇಕು ಅಂತೇಳಿನ ಹಿಂದೆ ಎರಡು ಸಾವಿರದ ಹದಿಮೂರನೇ ಇಸ್ಪೆಯಲ್ಲಿ ನಮ್ಮ ರಹೀಮ್ ಮುನೀಸಾ ಲೇಔಟಲ್ಲಿ ಜಾಗನೂ ಇವರಿಗೆ ಜಿಲ್ಲಾ ನೋಂದಣಾಧಿಕಾರಿಗಳು ಇವ್ರಿಗೆ ರಿಜಿಸ್ಟ್ ಮಾಡಿಕೊಟ್ಟಿದ್ರೂ ನಾನು ಸರ್ಕಾರದಲ್ಲಿ ನೂರಾರು ಕೋಟಿ ತಂದು ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದವರು ಇವರು ಒಂದು ಸಬ್ರಿಶ್ ಆಫೀಸ್ ಕಟ್ಟೋಕ್ಕಾಗಿಲ್ಲ ಅಲ್ಲಿ ಆ ಜಾಗ ಇದೆಯಾ ಸೈಟ್ ನಾ ಎಲ್ಲ ಯಾರಕ್ಕಾದ್ರೂ ಮಾರ್ಕೊಬಿಟ್ರ ಅಂತ ಹೇಳ್ತಾರೆ ಡೌಟ್ ಆಗಿದೆ ಅವತ್ತು ಸಬ್ರೀಶ್ ಆಫೀಸ್ಗೋಸ್ಕರ ಮಾಡಿಕೊಟ್ಟಿರ್ತಕ್ಕಂಥವ್ರು ಇವತ್ತು ನಾವಿಲ್ಲಿ ಪಾರ್ಕಿಂಗ್ ಇಲ್ಲ ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತ ಹಿಂದೆ ಬೇಕಾದಷ್ಟು ಜಾಗ ಇದೆ ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಏನು ಸ್ಟಾಪ್ ಬ್ಯಾಟ್ರ್ಗಳಿದ್ದಾರೆ ಅವ್ರಿಗೆ ಅವರು ಕೂತ್ಕೊಳ್ಳೋಕ್ಕೆ ಜಾಗ ಮಾಡ್ಕೊಳ್ಳೋದಕ್ಕೆ ಅಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಇರ್ತಕ್ಕಂಥ ಏನು ಪರಿಸರ ಮರಗಳಿತ್ತು ಇದನ್ನೆಲ್ಲ ತಿರುಗೊಳಿಸಿರ್ತಕ್ಕಂಥವ್ರು ನೋಡಿದರೆ ಇಲ್ಲಿರ್ತಕ್ಕಂಥ ಏನು ತಾಲೂಕು ದಂಡಾಧಿಕಾರಿಗಳಿದ್ದಾರೆ ಇವರು ಬಂಗಾರಪಟ್ಟೆ ತಾಲೂಕಲ್ಲ ದಂಡಾಧಿಕಾರಿಗಳಾಗಿ ಬಂದಿರೋದು ಮೊನ್ನೆ ನೋಡಲಿ ಬರೀ ಎಮ್ ಎಲ್ ಎ ಅವ್ರಿಗೆ ಮಾತ್ರ ದಂಡಾಧಿಕಾರಿಗಳಾಗಿ ಬಂದಿರತಕ್ಕಂಥದ್ದು ಇವರು ಇವ್ರು ಬರೀ ಎಮ್ ಎಲ್ ಎ ಅವ್ರು ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡೋಕ್ಕೆ ಬಂದಿರ್ತಕ್ಕಂಥದು ಅವ್ರಿಗೆ ನಿಜಕ್ಕೂ ಸರ್ಕಾರಿ ಸಂಬಳ ತಗೊಂಡು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅವರು ಅವ್ರಿಗೆ ನಾನು ಕೇಳೋದಿಷ್ಟೇ ಈ ಮರ ಗಿಡ ಯಾರು ನಿಮ್ಮ ನೇನಾರು ಕಚ್ಚಿತ್ತ ಏನು ಮಾಡಿತ್ತು ನಿಮ್ಮಂಥ ಎಮ್ ಎಲ್ ಎಗಳು ನಿಮ್ಮಂಥ ದಂಡಾಧಿಕಾರಿಗಳು ನನ್ನಂಥ ಎಂ ಪಿಗಳು ಸುಮಾರು ಜನ ಬರ್ತಾರೆ ಹೋಗ್ತಾರೆ ಇಲ್ಲಿ ಒಂದೊಂದು ಮರನೂ ಯಾರ್ಯಾರಿದ್ದಾಗ ಏನೇನು ಕೆಲಸ ಮಾಡಿತ್ತು ಏನೇನು ಮಾಡಿದೆ ಯಾರೇ ಗುಳು ಮಾಡಿದ್ದಾರೆ ಯಾರು ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ ಯಾರು ಎದ್ದು ಹೊಲ ಮೇಯ್ತಾಯಿದೆ ಅಂತೇಳಿ ಪ್ರತಿಯೊಬ್ಬ ಮತದಾರಕ್ಕೂ ಗೊತ್ತಿರೋದ್ರಿಂದ ಇವತ್ತೇನು ಬಂಗಾರಪೇಟೆ ತಾಲೂಕಲ್ಲಿ ನಡೀತಾ ಇದೆ ಇನ್ನು ಮುಂದೆ ತಾಲೂಕು ದಂಡಾಧಿಕಾರಿಗಳಿಗೆ ನಾನು ನಿಮ್ಮ ಮಾಧ್ಯಮದವರ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡೋಕೆ ಇಷ್ಟಪಡ್ತೀನಿ ಜನ ರೊಚ್ಚಿಗೆದ್ದಿದ್ದಾರೆ ಬಂಗಾರಪೇಟೆ ತಾಲೂಕಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥ ದ್ವೇಷದ ರಾಜಕಾರಣ ನೀವು ಮಾಡ್ತಾ ಇರ್ತಕ್ಕಂಥ ಇಲ್ಲಿಗಲ್ ಆಕ್ಟಿವಿಟೀಸು ನೀವು ಮಾಡ್ತಾ ಇರ್ತಕ್ಕಂಥ ಮತ ಬ್ಯಾಂಕ್ ಓಲೈಕಲ್ಗೋಸ್ಕರ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಮತ್ತು ಇಲ್ಲಿರ್ತಕ್ಕಂಥ ಮರಗಳ ರೈತರು ಮಾತ್ರ ಪರ್ಮಿಷನ್ ತಗೊಂಬ ಫಾರ್ಮಿ ಫಾರೆಸ್ಟರ್ ಹತ್ರ ಅವರು ನೀವು ಪರ್ವೆಸ್ಟರ್ ಹತ್ರ ಪರ್ಮಿಷನ್ ತಗೊಳಗಿಲ್ವಾ ಯಾರು ಮಾತು ಕೇಳ್ಕೊಂಡು ನೀವು ಇಲ್ಲಿ ಕೆಲಸ ಮಾಡ್ತಾಯಿದ್ರಿ ಸರ್ಕಾರ ನೀವು ಸಂಬಳ ಕೊಡೋದು ನೀವು ಅಧಿಕಾರಿಗಳಾಗಿದ್ದಂಥವ್ರು ಒಳ್ಳೆ ಕೆಲಸಗಳು ಮಾಡಿದಾಗ ಜನಗಳೆಲ್ಲ ನಿಮ್ಮನ್ನು ಮೆಚ್ಚಿಸ್ತಾರೆ ಒಳ್ಳೆ ಪ್ರಶಂಸೆ ಮಾಡ್ತಾರೆ ಅದನ್ನು ಬಿಟ್ಟು ಎಸ್ ಎನ್ ರೆಸಾರ್ಟಲ್ಲಿ ಹೋಗಿ ಎಸ್ ಎನ್ ಸಿಟಿಯಲ್ಲಿ ಹೋಗಿ ನೀವು ಶಾಸಕರು ಹೇಳಂಗೆ ರೀತಿಯಲ್ಲಿ ನೀವೇನಾದ್ರು ಕೆಲಸ ಮಾಡಂಗಿದ್ರೆ ಕೂಡಲೇ ಒಳ್ಳೆ ರೀತಿಯಲ್ಲಿ ರಿಸೈನ್ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕು ಅಂತ ಹೇಳಿ ನಾವು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ ಜಿಲ್ಲಾಧಿಕಾರಿಗಳಿಗೂ ನಾನು ಫೋನ್ ಮುಖಾಂತರ ಎರಡು ಮೂರು ಸರಿ ಕರೆ ಮಾಡಿ ಹೇಳಿದಾಗಂಥ ಸಂದರ್ಭದಲ್ಲಿ ನಾವು ನಿಲ್ಸ್ತೀರಿ ಅಂತೇಳ್ಬಿಟ್ಟು ಹೇಳಿ ನೆನ್ನೆ ಅರ್ಧ ಕಡೆ ನಿಲ್ಲಿಸಿದ್ರು ಮತ್ತೆ ಬೆಳಗ್ಗೆ ತೆಗ್ದಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಜಿಲ್ಲಾಧಿಕಾರಿಗಳಿಗೆ ಒಂದು ಮಾತಿಗೆ ಇಲ್ಲಿ ಬೆಲೆ ಇಲ್ಲ ಅನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಜಿಲ್ಲಾಧಿಕಾರಿಗಳು ಯೋಚನೆ ಮಾಡಬೇಕು ನಿಮ್ಮ ಬೆಲೆ ನಿಮ್ಮ ಅಧಿಕಾರಿಗಳು ಉಳಿಸ್ತಾ ಇದ್ದಾರಾ ಇಲ್ಲ ಅಳಿಸ್ತಾ ಇದ್ದಾರಾ ನನ್ನ ಲೆಕ್ಕಾಚಾರದಲ್ಲಿ ಅದಕ್ಕೋಸ್ಕರ ಏನು ಬೆಳಗ್ಗೆ ಜಿಲ್ಲಾಧಿಕಾರಿಗಳು ನಾವು ಇವ್ರ ಮೇಲೆ ಕಾನೂನು ರೀತಿ ಕ್ರಮ ಅಂತ ಅಂತೇಳ್ಬಿಟ್ಟು ಹೇಳಿ ನಮ್ಮ ಹತ್ರ ಹೇಳಿದರು ಅದೇ ರೀತಿಯಲ್ಲಿ ನೀವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಈ ಜಿಲ್ಲೆಗೆ ಮಾದರಿಯಾಗಿ ಡಿ ಸಿ ಅವರು ಕೆಲಸ ಮಾಡಬೇಕು ಯಾರೇ ಅದು ಎಮ್ ಎಲ್ ಎ ಆಗಿರ್ಬೋದು ಎಂ ಪಿ ಆಗಿರ್ಬೋದು ಇಲ್ಲ ತಾಲೂಕು ದಂಡಾಧಿಕಾರಿ ಇರ್ಬೋದು ಸಾರ್ವ ಸಾಮಾನ್ಯ ಪ್ರಜೆ ಇರ್ಬೋದು ಯಾರೇ ತಪ್ಪು ಮಾಡಿದ್ರೇನೋ ಅದು ತಪ್ಪು ಅವ್ರಿಗೊಂದು ಕಾನೂನು ಮತ್ತೊಬ್ರಿಗೊಂದು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನು ಸಂವಿಧಾನದಲ್ಲಿ ಬರಲಿಲ್ಲ ಅದಕ್ಕೋಸ್ಕರ ಕೂಡಲೇ ಇವ್ರ ವಿರುದ್ಧ ಕ್ರಮ ಕೈಗೊಂಡು ಎಲ್ಲಿ ಮರಗಳು ಕಿತ್ತಿದ್ರೆ ಒಂದು ಮರಕ್ಕೆ ಹತ್ತು ಮರ ಉಳೋ ಲೆಕ್ಕಾಚಾರದಲ್ಲಿ ಅವ್ರ ಕೈಯಲ್ಲೇ ಉಳಿಸ್ಬೇಕು ಇಲ್ಲಿರ್ತಕ್ಕ ಆಗಿರ್ತಕ್ಕ ಅವ್ರ ಮೇಲೆ ಕೇಸ್ ಮಾಡಬೇಕು ಮತ್ತು ಇಲ್ಲಿ ಆಗಿರ್ತಕ್ಕಂಥ ನಷ್ಟ ಪರಿಹಾರದ ರೀತಿಯಲ್ಲಿ ಅವರಿಂದ ಉಸಿಲಿ ಮಾಡಬೇಕು ಪೈನಾಕಿ ಅಂತ ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ ಆರಿಸೋಂಥದು ಇದನ್ನೆಲ್ಲ ಬಂಗಾರಪೇಟೆ ತಾಲೂಕಲ್ಲಿ ನಡೀತಾ ಇದ್ರೆ ಎಲ್ಲಿ ಹೋಗ್ತಾ ಇದೆ ಮತ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಎಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ನಮ್ಗೆಲ್ಲರೂ ಪ್ರಶ್ನೆ ಮಾಡೋಂಥ ಸಮಯ ಬಂದಿದೆ ಈದ್ ಮಿಲಾದ್ ಆಚರಿಸ್ಲಿ ನಾವೆಲ್ಲರೂ ಜೊತೆಯಲ್ಲಿ ಇರ್ತೀರಿ ನಾವೆಲ್ಲ ಅನ್ಕೊಂಬಂದ್ರು ಭಾರತ ದೇಶದ ಬಾವುಟ ಆರಿಸಲಿ ಕರ್ನಾಟಕ ರಾಜ್ಯದ ಬಾವುಟ ಆರಿಸಲಿ ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಕೇಳ್ಕೊತೀವಿ ಅದು ಬಿಟ್ಟು ಹಿಂದೆ ನಾವೆಲ್ಲ ಈದ್ ಮಿಲಾದು ರಂಜಾನ್ ಮತ್ತು ಬಕ್ರೀದ್ ಇದ್ಗಳನ್ನೆಲ್ಲ ನಾವು ನೋಡಿದ್ದೀವಿ ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದೇ ಒಂದು ಬ್ಯಾನರ್ ಇರ್ತಾ ಇರಲ್ಲ ಒಂದೇ ಒಂದು ಫ್ಲಾಗ್ ಇರ್ತಾ ಇರಲ್ಲ ಎಲ್ಲರೂ ಶಾಂತಿಯುತವಾಗಿ ಬಂದು ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭಗಳು ಅವತ್ತಿತ್ತು ಆದರೆ ಈಗ ಮೀಸೆನೆ ಬರ್ದೇ ಇರ್ತಕ್ಕಂಥವ್ರು ಕೆಲವರು ಎಸ್ ಟಿ ಪಿ ಮತ್ತು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಏನು